ಒಂದು ಗುರು ಇರ್ತಾರೆ, ಆ ಗುರುವಿಗೆ ಒಬ್ಬ ಸೇವೆ ಮಾಡ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ಒಬ್ಬ ಸೇವೆ ಮಾಡ್ತಾನೆ. ಉದಾಹರಣೆಗೆ ಈಗ ಒಂದು ಕಾಲು ಒತ್ತುತ್ತಾ ಇದ್ದಿ ಅಂತ ಇಟ್ಟುಕೊಳ್ಳಿ ಅಲ್ವಾ, ಇದೊಂದು ಸೇವೆ ಅಂತ ಹೇಳಿ. ಈ ಸೇವೆಯನ್ನು ಗುರು ಹೇಳುದಿಲ್ಲ, ನೀನು ಸೇವೆ ಮಾಡು ಅಂತೇಳಿ. ಗುರು ಎಲ್ಲಿಯೂ ಹೇಳಲಿಲ್ಲ ನನ್ನ ಕಾಲು ಒತ್ತು ಅಂತೇಳಿ. ಗುರು ಎಲ್ಲಿಯೂ ಹೇಳಲಿಲ್ಲ ನನಗೆ ಎಣ್ಣೆ ಹಾಕು ಅಂತೇಳಿ. ಇಲ್ಲಿದ್ದು ವಿಚಾರ ಮಾತಾಡೋದು, ಪ್ರಪಂಚದ ವಿಚಾರನೂ ಬೇಡ ನನಗೆ. ಆದರೆ ಇದೆಲ್ಲ ಜ್ಞಾನಿಗಳಿಗೆ, ಸಂತರಿಗೆ, ಯೋಗಿಗಳಿಗೆ ಹೋಗಿ ಸೇರ್ತದೆ. ಗುರು ಎಲ್ಲಿಯೂ ಹೇಳಲಿಲ್ಲ ನನಗೆ ಸ್ನಾನ ಮಾಡಿಸು, ನನಗೆ ಅಭಿಷೇಕ ಮಾಡಿಸು, ನನಗೆ ಎಣ್ಣೆ ಹಾಕು, ನನ್ನ ಕಾಲು ಒತ್ತು, ನನಗೆ ಪ್ರಸಾದ ಮಾಡಿತಾ, ಆ ನಾನು ಹೇಳಿದ್ದನ್ನೆಲ್ಲ ಕೇಳಿಕೊಂಡಿರು ಅಂತೇಳಿ ಗುರು ಎಲ್ಲಿಯೂ ಹೇಳಲಿಲ್ಲ. ಇದುವೇ ಗುರು. ಅದು ತನ್ನಿಂತಾನಾಗಿ ಅದು ಪ್ರಕೃತಿಯೇ ಮಾಡಿಸುವುದು. ತನ್ನಿಂತಾನಾಗೆ ಅವರ ಆತ್ಮ ಗುರುವಿಗೆ ಹೋಗಿ ಶರಣಾಗತಿ ಆಗುವುದು. ತನ್ನಿಂತಾನಾಗಿ ಎಲ್ಲವೂ ಅದಕ್ಕೆ ಏನು ಬೇಕು ಆ ಗುರುವಿನ ಸ್ಥಿತಿಗೆ ಅದು ಮಾಡಿಸಿಕೊಳ್ತದೆ ಆಟೋಮೆಟಿಕ್ ಆಗಿ. ಈ ಜ್ಞಾನ ಇದ್ದವ ಅವ ಒಂದು ಭಕ್ತನಾಗಲಿಕ್ಕೆ ಸಾಧ್ಯ, ಅವ ಒಬ್ಬ ಶಿಷ್ಯನಾಗಲಿಕ್ಕೆ ಸಾಧ್ಯ. ಈ ಜ್ಞಾನ ಇದ್ದವ ಅವರ ಆಸೆ ಇಲ್ಲ ಅಲ್ಲಿ, ಅವರಿಗೆ ಏನು ಇಲ್ಲ ಅಲ್ಲಿ. ಅವರು ಜೀವಂತವಾಗಿದ್ದು ಸತ್ತು ಹೋದ ಸ್ಥಿತಿಯಲ್ಲಿರುವುದು. ಜೀವಂತವಾಗಿದ್ದಾರೆ, ಆದರೆ ಅವರು ಸತ್ತು ಹೋಗಿದ್ದಾರೆ. ಎಲ್ಲರೊಟ್ಟಿಗಿದ್ದಾರೆ, ಆದರೆ ಯಾರೊಟ್ಟಿಗೂ ಇಲ್ಲ. ಎಲ್ಲರಿಗೂ ಅವರು ಬೇಕು, ಎಲ್ಲರಿಗೂ ಅವರು ಬೇಕು.
ಅವ್ರು ಬೇಕು.
ಯಾರು? ಆ ಗುರು, ಪರಮಗುರು, ಆದಿಗುರು, ಮಹಾಗುರು. ಗುರು ಇಲ್ಲದೆ ಜೀವನವೇ ಇಲ್ಲ, ಗುರು ಇಲ್ಲದೆ ಜನ್ಮವೇ ಇಲ್ಲ. ಗುರುವಿನಿಂದಲೇ ಜನ್ಮ, ಆ ಜನ್ಮಕ್ಕೆ ತಕ್ಕವಾದ ಕರ್ಮ, ಆ ಕರ್ಮಕ್ಕೆ ದಾರಿ ಹೇಳುವುದು ಪುನಃ ಗುರುವೇ, ಆ ಋಣದಲ್ಲಿ ಭಾಗಿಯಾಗುವುದು ಗುರುವೇ. ಅದನ್ನೇ ಶ್ರೀಕೃಷ್ಣ ಪರಮಾತ್ಮ ಹೇಳಿದ. ಅರ್ಥ ಆಯ್ತಾ?
ಹೌದು.
ಕೃಷ್ಣ ಒಂದೇ ಜಗದ್ಗುರು, ವಸುದೈವ ಕುಟುಂಬ ಅಲ್ಲ, ವಸುದೈವನ ಕುಟುಂಬ. ಹ್ಮ್
ಗುರು ಮನೇನೂ ಅದೇ, ನೀವು ಅದೇ ತತ್ವದಲ್ಲಿ
ಖಂಡಿತವಾಗಿ.
ಎಲ್ಲರೂ ಇಲ್ಲಿ ಅಕ್ಕ ತಂಗಿಯರಾಗಿ ಸೋದರ ಭಾವನೆಯನ್ನು.
ಹಾ, ಖಂಡಿತವಾಗಿ ಅದು ಬೇಕಲ್ಲ, ಅದಿದ್ರೆ ತಾನೇ ಆಗುದು.
ಹೌದು, ಖಂಡಿತ.
ಹಾ, ಅದನ್ನೇ ಹೇಳುದು ನಾವು. ನಾವು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವಾಗ ಎಲ್ಲ ವಿಚಾರಗಳು ಅರ್ಥ ಆಗುದು. ಫಸ್ಟ್ ಆಫ್ ಆಲ್ ಗುರು ಸಿಗುವುದು ಹೇಗೆ ನಮಗೆ? ನಾವು ಅವರನ್ನು ಗುರು ಅಂತ ಒಪ್ಪಿಕೊಂಡದಾದ್ರೆ ಹೇಗೆ?
ಎಲ್ಲಿಯೂ ಗುರು ಗುರು ಅಂತ ಹೇಳಲೇ ಇಲ್ಲ. ಪ್ರಕೃತಿಯೇ ಅವನನ್ನು ಗುರು ಅಂತ ಸ್ವೀಕಾರ ಮಾಡ್ತದೆ. ಪ್ರಕೃತಿ ಯಾರನ್ನು ಒಬ್ಬನನ್ನು ಗುರು ಅಂತ ಸ್ವೀಕಾರ ಮಾಡಿದರೆ ಆ ಪ್ರಕೃತಿಯೇ ಆ ಗುರುವಿಗೆ ಏನು ಬೇಕು ಅದನ್ನೆಲ್ಲ ತಂದು ಕೊಡ್ತದೆ. ಇನ್ನು ಎಲ್ಲರಿಗೂ ಅರ್ಥವಾಗಬೇಕಾದರೆ ಆ ಭಗವಂತನೇ ಅವನ ಇಚ್ಛೆಯಂತೆ ಅವನ ಒಂದು ಅಂಶವನ್ನು ಒಂದು ಮಾನವ ರೂಪದಲ್ಲಿ ಹಾಕಿ ಬಿಡ್ತಾನೆ. ಇಷ್ಟೇ ಹೇಳುದು. ಅವನ ಒಂದು ಸಣ್ಣ ಒಂದು ಅಂಶವನ್ನು ಮಾನವನ ರೂಪದೊಳಗೆ ಹಾಕಿ ಕಳಿಸ್ತಾನೆ, ಹೋಗು ಅಂತ ಹೇಳಿ. ನೀನು ಏನು ಮಾಡಬೇಡ, ನಿನ್ನ ಒಳಗಿರುವುದು ನಾನೇ, ಏನು ಬೇಕೋ ಅದು ಆಗ್ತಾನೆ ಇರ್ತದೆ, ಸುಮ್ಮನೆ ಕೂತ್ಕೊಂಡು ಕಡೆ ಅಂತ ಹೇಳ್ತಾನೆ. ಈ ಸತ್ಯವನ್ನೆಲ್ಲ ತಿಳಿದ್ರೆ ಮಾತ್ರ ಗುರು ಯಾರು ಅರ್ಥ ಆಗುದು ಅಲ್ವಾ?
ಹಾ.
ಜೈ ಭವ. ನೋಡು, ಈ ಭೈರವ ಅಲ್ವಾ, ಯಾರೋ ಒಬ್ರು ಅಲ್ಲಿ ನಡ್ಕೊಂಡು ಹೋದ್ರು, ಕೂಡ್ಲೆ ಅದರ ಡ್ಯೂಟಿ ಅದು ಮಾಡಿ ಪಟ್ಟ ಅಂತೇಳಿ.
ಹ್ಮ್. ಹೌದು.
ಅದಕ್ಕೆ ಆ ಜ್ಞಾನವನ್ನು ಆಲ್ರೆಡಿ ಕೊಟ್ಟಿದ್ದಾರೆ. ಯಾರು? ಆ ಭಗವಂತ. ನೀನು ಹೀಗೇ ಇರಬೇಕು ಅಂತ, ನಿನ್ನ ಸ್ಥಿತಿಯೇ ಇದು ಅಂತೇಳಿ. ಅದರ ಸ್ಥಿತಿಯನ್ನು ಅದು ಬಿಟ್ಟು ಬರುವುದಿಲ್ಲ, ಬರ್ಲಿಕ್ಕೆ ಸಾಧ್ಯನೂ ಇಲ್ಲ ಅಲ್ವಾ?
ಹೌದು.
ಹಾ, ಎಲ್ಲದಕ್ಕೂ ಒಂದೊಂದು ಸ್ಥಿತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದಕ್ಕೂ ಒಂದೊಂದು ಸ್ಥಿತಿಯನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಜೀವರಾಶಿಗಳಲ್ಲಿ.
ಹೌದು.
ಆಗ ಮಾನವನಿಗೆ ಅಂತ ಒಂದು ಸ್ಥಿತಿ ಕೊಟ್ಟಿದ್ದಾರೆ. ಎಲ್ಲವನ್ನ ಅರ್ಥ ಮಾಡಿಕೊ,
ಹ್ಮ್.
ನೀನು ಬಹಳ ಮುಖ್ಯ ಇಲ್ಲಿ, ಆದ ಕಾರಣ ನಿನಗೇ ಇಲ್ಲಿ ಎಲ್ಲಾ ಪರೀಕ್ಷೆಗಳಿರುವುದು. ಇದು ಫೈನಲ್ ಆಗಿರುವಂತ ಸ್ಥಿತಿ, ಇದು ಮಾನವನ ಸ್ಥಿತಿ ಅಂತ ಹೇಳೋದು. ಇಲ್ಲಿಗ ನಿನಗೆ ಸಿಗುವಷ್ಟು ಪರೀಕ್ಷೆ, ಇಲ್ಲಿ ಸಿಗುವಷ್ಟು ನೋವು, ಇಲ್ಲಿ ಸಿಗುವಷ್ಟು ದುಃಖ, ಇಲ್ಲಿ ಸಿಗುವಷ್ಟು ಸಂತೋಷ, ಇಲ್ಲಿ ಸಿಗುವಷ್ಟು ಪ್ರೀತಿ, ನೀನು ಅದನ್ನು ಸ್ವರ್ಗವನ್ನಾಗಿ ಮಾಡಿಸ್ತೀಯ, ಅದನ್ನು ನರಕವನ್ನಾಗಿ ಮಾಡಿಸ್ತೀಯ.
ಅದು ನಮ್ಮ ಬುದ್ಧಿಗೆ ಬಿಟ್ಟು
ಆ ಅದು ನಿಮ್ಮ ಬುದ್ಧಿಗೆ ಬಿಟ್ಟದ್ದು. ಅಷ್ಟು ವಿಷಯ ನಿಮ್ಮಲ್ಲಿ ಕೊಟ್ಟಿದ್ದಾರೆ, ಅಷ್ಟು ಶಕ್ತಿ ಕೊಟ್ಟಿದ್ದಾನೆ, ಅಷ್ಟು ಚೈತನ್ಯ ಕೊಟ್ಟಿದ್ದಾನೆ, ಎಲ್ಲವನ್ನೂ ಕೊಟ್ಟಿದ್ದಾನೆ. ಎಲ್ಲವನ್ನೂ ಕೊಟ್ಟು ನಿನ್ನ ಪಾಡಿಗೆ ಇದನ್ನು ಬಿಟ್ಟಿದ್ದಾನೆ. ಯಾಕೆ ಗೊತ್ತುಂಟ? ಎಲ್ಲವನ್ನೂ ನೀನು ಕೊಟ್ಟಿದ್ದೇನೆ, ನಿನ್ನ ಸ್ವಂತ ಜ್ಞಾನದಿಂದ ನೀನು ಯಾವುದನ್ನು ಹೇಗೆ ಉಪಯೋಗಿಸ್ ಉಪಯೋಗಿಸಿಕೊಳ್ತೀಯೋ ಅದೇ ರೀತಿ ಉಪಯೋಗಿಸಿಕೊಂಡು ಹೋದರೆ ನಿನಗೆ ಏನಾಗ್ತದೆ? ಇಲ್ಲಿ ಯಾರಿಗೂ ಉಪದೇಶ ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಯಾರಿಗೂ ಆದೇಶ ಮಾಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಯಾರನ್ನೂ ತಿದ್ದಲಿಕ್ಕೆ ಆಗುದಿಲ್ಲ.
ಕೇವಲ ಸಂದೇಶ ಕೊಡಬಹುದು.
ಹಾ, ಸಂದೇಶ ಕೊಡ್ಬೋದು ಅಷ್ಟೇ. ಕೋಟಿಯಲ್ಲಿ ಒಬ್ಬನಿಗೆ ರೀಚ್ ಆಗ್ಬೋದು, ಕೋಟಿಯಲ್ಲಿ ಒಬ್ಬನಿಗೆ ಈ ಸಂದೇಶ ರೀಚ್ ಆಗುದು. ಹೇಳೋದರ್ಥ ಆಯ್ತಾ? ಇಲ್ಲಿ ಯಾವುದು ಬಲವಂತವಾಗಿ ತಿದ್ದಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅವರವರ ಪರಿವರ್ತನೆಯನ್ನು ಅವರವರೇ ಕಂಡುಕೊಳ್ಬೇಕು. ಅವರವರ ಪರಿವರ್ತನೆಯನ್ನು ಅವರವರೇ ಕಂಡುಕೊಳ್ಬೇಕು ಅಂತ ಹೇಳಿದ್ರೆ ತಿಳಿದುಕೊಳ್ಳಬೇಕು ಮೊದಲು, ಈ ಮಾನವ ಜನ್ಮ ಯಾಕೆ ಬಂತು ಅಂತೇಳಿ, ನನ್ನ ಜೀವನದಲ್ಲಿ ಗುರು ಯಾಕೆ ಬಂದರು ಅಂತೇಳಿ, ಇಲ್ಲಿ ಮನುಷ್ಯ ಮಾತ್ರ ಸ್ವತಂತ್ರವಾಗಿ ಏನು ಬೇಕಾದರೆ ಮಾಡ್ಬೋದು. ಇಲ್ಲಿಂದ ಎಲ್ಲ ಜೀವರಾಶಿಯಲ್ಲಿ ಈ ಮನುಷ್ಯ ಇದ್ದಾನಲ್ವ, ಇವ ಮಾತ್ರ ಸ್ವತಂತ್ರವಾಗಿರೋದು. ಇವನಿಗೆ ಏನು ಮಾಡ್ಲಿಕ್ಕಾಗ್ತದೆ, ಎಲ್ಲವನ್ನು ಇವನ ಕೈಯಲ್ಲಿ ಇಡ್ಲಿಕ್ಕಾಗ್ತದೆ ಅಂತ ಶಕ್ತಿ ಕೊಟ್ಟಿದ್ದಾನೆ ಭಗವಂತ. ಒಂದು ವಿಷಯ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದ್ರೆ, ಅಂತ ಒಂದು ಶಕ್ತಿಯನ್ನು ಪಡೆದುಕೊಂಡು ಬಂದಿದೆ ಆತ್ಮ. ಎಷ್ಟೋ ಜನ್ಮದಲ್ಲಿ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಒಳ್ಳೇದು ಮಾಡಿ ಅಷ್ಟು ಜನ್ಮದು ಒಂದೇ ಸಲ ಸಿಗ್ತದೆ. ಅಷ್ಟು ಜನ್ಮದ ಒಂದೇ ಸಲ ಸಿಗ್ತದೆ ಅಂತ ಹೇಳಿದ್ರೆ ಅದು ಯಾವ ಸ್ಥಿತಿ? ಪುಣ್ಯದ ಸ್ಥಿತಿ. ಹ್ಮ್ ಗುರು ಎಂಬ ಪದವಿ ಮನುಷ್ಯ ಕೊಡುವುದಲ್ಲ.
ಹೌದು.
ಗುರು ಎಂಬ ಪದವಿಯನ್ನು ಪ್ರಕೃತಿ ಕೊಡುವುದು, ಗುರು ಎಂಬ ಪದವಿಯನ್ನು ಆ ಭಗವಂತ ಕೊಡುವುದು.
ಹೌದು.
ಒಂದು ಶ್ರೇಷ್ಠ ಗುರುವಾದವರು ಇದು ನನ್ನ ಶಿಷ್ಯ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ಶಿಷ್ಯ ಅಂತ ಹೇಳಿ ಆಗಬೇಕು ಅಂತ ಹೇಳಿದ್ರೆ ಪ್ರಪಂಚವನ್ನು ಯಾವ ರೀತಿ ಸ್ವೀಕರಿಸ್ತದೆ ಅಂತ ನೋಡ್ತಾರೆ.
ಹೌದು.
ಪ್ರಪಂಚ ಇವನನ್ನು ಯಾವ ರೀತಿ ಸ್ವೀಕರಿಸ್ತದೆ, ಪ್ರಪಂಚ ಇವನನ್ನು ಯಾವ ರೀತಿ ಗುರುತಿಸ್ತದೆ.
ಗುರುತಿಸುತ್ತೆ.
ನನ್ನಲ್ಲಿ ಕಲ್ತ ವಿಚಾರಗಳೆಲ್ಲ ನನ್ನ ನನಗೆ ಬೇಡ, ನನ್ನಲ್ಲಿ ತೋರಿಸಬೇಡ. ನನ್ನಲ್ಲಿ ಕಲ್ತ ವಿಚಾರ ನನ್ನಲ್ಲಿ ಕಲ್ತ ವಿಚಾರವನ್ನು ಆ ಮಾಯೆಯಲ್ಲಿ ತೋರಿಸು, ಆ ವಿಷಯ ಸುಖದಲ್ಲಿ ತೋರಿಸು. ಆಗ ನೀನು ಯಾರು ಅಂತೇಳಿ ಗೊತ್ತಾಗ್ತದೆ. ಅಲ್ಲಿ ನೀನು ಸೋತು ಹೋದರೆ ನನ್ನಲ್ಲಿ ಕಲ್ತದೆಲ್ಲ ವ್ಯರ್ಥವೇ ಅಂತ ಹೇಳುದು. ಗುರು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇವ ನನ್ನ ಶಿಷ್ಯ, ನನ್ನ ನೆಕ್ಸ್ಟ್ ನೀವು ಇವನನ್ನು ಗುರುವಾಗಿ ಸ್ವೀಕರಿಸಿ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಸತ್ಯವಾದ ಸ್ಥಿತಿಯಲ್ಲಿ ಇರುವವರು ಅವ ಮಹಾಕಳ್ಳ ದ್ರೋಹಿ ಅಂತೇಳಿ ಓಡಿಸಿ ಬಿಡ್ತಾರೆ.
ಹೌದು.
ಹ ಯಾಕೆ ಓಡಿಸ್ತಾರೆ ಗೊತ್ತುಂಟಾ? ಪ್ರಪಂಚ ಯಾವ ರೀತಿ ಇವನನ್ನು ಸ್ವೀಕರಿಸ್ತದೆ, ಆ ಪ್ರಪಂಚ ಯಾವ ರೀತಿ ಸ್ವೀಕರಿಸ್ತದೆ, ಪ್ರಕೃತಿ ಯಾವ ರೀತಿ ಸ್ವೀಕರಿಸ್ತದೆ ಅಂತ ಹೇಳುವ ಕೊನೆಯ ಪರೀಕ್ಷೆ ಆಗುವುದನ್ನು. ಆ ಪರೀಕ್ಷೆಯಲ್ಲಿ ಆ ಮಾಯೆಯಲ್ಲಿ ಅವ ಗೆದ್ದುಕೊಂಡ್ರೆ ಅವ ಗುರುವಿನ ಸೇವೆ ಮಾಡಿದಂತೂ ನೂರಕ್ಕೆ ನೂರು ಸತ್ಯ. ಇಲ್ಲಿ ಗುರುವಿನ ಸೇವೆಯನ್ನು ಮಾಡಿ ಜ್ಞಾನೋಪದೇಶ ಮಾಡುವವರು ಬಹಳಷ್ಟು ಕಡಿಮೆ, ಬಹಳಷ್ಟು ಕಡಿಮೆ. ಗುರುವಿನ ಸೇವೆ ಮಾಡಿ
ಹ್ಮ್.
ಸಾವಿರ ಪುಸ್ತಕ ಓದಿ ಸಾವಿರ ವಿಚಾರವನ್ನು ತಿಳಿದುಕೊಂಡು ಸಾವಿರ ರೀತಿಯಲ್ಲಿ ಜ್ಞಾನೋಪದೇಶ ಮಾಡುವವರು ಇವತ್ತು ಬಹಳಷ್ಟು ಇದ್ದಾರೆ, ಬಹಳಷ್ಟು ಇದ್ದಾರೆ. ಆದರೆ ಗುರುವಿನ ಸೇವೆ ಮಾಡಿ ಬರುವ ಜ್ಞಾನ ಉಂಟಲ್ಲ, ಅದು ಅದ್ಭುತ ಜ್ಞಾನ, ಅದು ಅಲ್ಟಿಮೇಟ್. ಅದು ಅದು ಎಲ್ಲಿ ಹೋಗಿ ಸೇರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ. ಅದು ಪ್ರಕೃತಿ ತನ್ನಿಂತಾನೇ ಒಂದೊಂದು ವಿಷಯ ಕೊಡ್ತಾನೆ ಹೋಗ್ತದೆ. ಸೊ ನಿನ್ನ ಒಳಗೆ ಹೇಗೆ ಉಂಟು ಅದೇ ರೀತಿ ಎಲ್ಲ ವಿಚಾರಗಳು ಹೊರಗೆ ಬರ್ತಾನೆ ಇರ್ತದೆ. ಆದ ಕಾರಣ ಒಳಗೆ ಶುದ್ಧವಿದ್ದರೆ ಹೊರಗೆಲ್ಲವೂ ಶುದ್ಧವೇ.
ಮಾಯೆ ಮಾಯೆ ಅಂತ ಹೇಳ್ತೇವೆ, ಹೊರಗಿದ್ದೆಲ್ಲ ನೋಡೋ ಮಾಯೆ ಕಾಣ್ತದೆ ಅಂತ ಹೇಳಿ ಅಲ್ವಾ? ಆ ವಿಷಯವನ್ನು ಒಳಗೆ ತಕೊಂಡು ಹೋಗ್ಬೇಡ, ಆ ವಿಷಯವನ್ನು ಒಳಗೆ ತಕೊಂಡು ಹೋಗ್ಬೇಡ ಅಂತೇಳಿ. ಆ ವಿಷಯವನ್ನು ಒಳಗೆ ತಕೊಂಡು ಹೋಗ್ಬೇಡ ಅಂದ್ರೆ ಒಳಗೆ ಇದ್ದವರು ಬಾಗಿಲು ತೆಗೆದ್ರೆ ತಾನೆ ಒಳಗೆ ಹೋಗ್ಲಿಕ್ಕೆ ಸಾಧ್ಯ. ಹ ಹಾಗಿದ್ರೆ ಒಳಗೆ ಇದ್ದವರು ಹೊರಗೆ ಹೋಗ್ತಾರೆ ಅಂತ ಆಯ್ತು.
ಹೌದು ಗುರು.
ಹೊರಗಿದ್ದದ್ದು ಒಳಗೆ ಬರುದಿಲ್ಲ ಇನ್ನು.
ಹೌದು ಹೌದು.
ಒಳಗಿದ್ದದ್ದು ಹೊರಗೆ ಹೋಗ್ತಾ ಉಂಟು. ಆಗ ಒಳಗೆ ಏನು ಉಂಟು ಅದು ಯಾವ ರೀತಿ ಹೋಗ್ತದೆ?
ಹ್ಮ್.
ಒಳಗೆ ಒಳ್ಳೇದು ಉಂಟಾ, ಸದ್ಗುಣಗಳು ಉಂಟಾ, ಅದೇ ಹೊರಗೆ ಹೋಗುದು.
ಹೌದು.
ಆ ಒಳಗೆ ದ್ವೇಷ ಉಂಟಾ, ಮತ್ಸರ ಉಂಟಾ, ಸಾವಿರಾರು ವಿಚಾರಗಳು ಉಂಟಾ, ಅದೇ ಹೊರಗೆ ಹೋಗುದು. ಹ್ಮ್ ಅದು ಹೊರಗೆ ಎಲ್ಲಿ ಹೋಗಿ ಸೇರ್ಬೇಕು ಅಲ್ಲಿ ಸೇರ್ತದೆ. ಒಂದು ಒಳ್ಳೆ ಸದ್ಗುಣಗಳುಂಟು, ಒಳ್ಳೆ ಒಳ್ಳೆ ಗುಣಗಳುಂಟು ಅಂದ್ರೆ ಅದು ಒಳ್ಳೆ ಗುಣವನ್ನು ಹುಡುಕಿಕೊಂಡು ಹೋಗ್ತದೆ, ಒಳ್ಳೆ ರೂಟಲ್ಲಿ ಹೋಗ್ತದೆ. ಇನ್ನು ಸಾವಿರ ರೀತಿಯ ಕೆಟ್ಟ ವಿಚಾರಗಳುಂಟು ಅಂತಂದ್ರೆ ಅದು ಕೆಟ್ಟ ದಾರಿಯಲ್ಲೇ ಹೋಗ್ತದೆ ಅದು. ಸೊ ನಿಮ್ಮ ಒಳಗೆ ಹೇಗೆ, ನಿಮ್ಮ ಒಳಗೆ ಹೇಗೆ ಅಂತ ಗೊತ್ತಾಗೋದು ನಿಮ್ಮ ಗುಣದಿಂದ,
ಹ್ಮ್ ಹ್ಮ್
ನಿಮ್ಮ ನಡತೆಯಿಂದ, ನಿಮ್ಮ ಮಾತಿಂದ, ಆ ನಿಮ್ಮ ವರ್ತನೆಯಿಂದ. ಹ್ಮ್ ನಿಮ್ಮ ಒಳಗೆ ಹೇಗೆ ಅಂತ ಗೊತ್ತಾಗುದು.
ಹ್ಮ್.
ಹ್ಮ್ ಹಾ ಹೊರಗೆಲ್ಲರೂ ವೇಷ ಹಾಕಿಯೇ ಬದುಕು.
ಸತ್ಯ ಅದು.
ಆ
ಅದೇ ಒಂಥರ ಕನ್ನಡಿ ಇದ್ದಾಗೆ ನಾವು ನಮ್ ನಾವು ಹೇಗೆ ಇದೀವಿ ಅದನ್ನು ನೋಡ್ಕೊಳ್ಳುವಂಥದ್ದು.
ಹಾ ಖಂಡಿತವಾಗಿ ನಾವು ಹೇಗೆ ಇದ್ದೇವೆ ಹಾಗೆ ನಮ್ಮ ಕರ್ತವ್ಯ. ನಮ್ಮೊಳಗೆ ಪ್ರೀತಿ ಉಂಟ, ಪ್ರತಿಯೊಬ್ಬನಲ್ಲೂ ಪ್ರೀತಿ ಇರ್ತದೆ. ನಮ್ಮೊಳಗೆ ದ್ವೇಷ ಉಂಟ, ಒಬ್ಬೊಬ್ಬರು ನೋಡೋ ದ್ವೇಷವೇ ಬರ್ತದೆ. ನಮ್ಮೊಳಗೆ ಸಂಶಯ ಉಂಟ, ಪ್ರತಿಯೊಬ್ಬರನ್ನು ನೋಡುವ ಸಂಶಯವೇ ಬರುದು. ಹ ನಿನ್ನ ಒಳಗೆ ಶುದ್ಧ ಮಾಡಿಕೊ ಅಂತ ಹೇಳುದು ಗುರು.
ಖಂಡಿತ. ಹ್ಮ್
ಯಾವಾಗ ನಿನ್ನ ಒಳಗೆ ನೀನು ಶುದ್ಧವಾದಿಯೋ ಆವಾಗ ನಿನ್ನನ್ನು ಈ ಪ್ರಕೃತಿ ತನ್ನಿಂತಾನಾಗಿ ಸ್ವೀಕರಿಸ್ತದೆ. ನಿನ್ನ ಒಳಗೆ ನೀನು ಶುದ್ಧವಾಗ್ಲಿಲ್ವಾ, ಪ್ರಕೃತಿ ನಿನ್ನನ್ನು ಸ್ವೀಕರಿಸುವುದಿಲ್ಲ.
ಹ್ಮ್. ಸ್ವೀಕರಿಸೋದು.
ಇಷ್ಟೇ ಹೇಳುದು.
ಸರಿ ಗುರುದೇವ.
ಆ ಪ್ರಕೃತಿ ನಿನ್ನನ್ನು ಸ್ವೀಕರಿಸುವಾಗ ಆ ನಿನಗೆ ಆ ಪ್ರಕೃತಿಯ ಒಂದು ಸ್ಥಾನವನ್ನು ಕೊಡ್ತದೆ. ಇಷ್ಟೇ ಹೇಳುದು. ಯಾಕೆ ಇದನ್ನು ಪ್ರಕೃತಿ ಪ್ರಕೃತಿ ಅಂತ ಹೇಳುದು ಅಂತ ಹೇಳಿದ್ರೆ, ನಾವು ಆಡುವ ಮಾತುಗಳೆಲ್ಲ ಉಂಟಲ್ಲ, ಹೋಗಿ ಸೇರುದು ಪ್ರಕೃತಿಗೆ.
ಹಾಂ.
ಪ್ರಕೃತಿ ಅಂದ್ರೆ ಭಗವಂತ. ಆದ್ರೆ ಭಗವಂತನನ್ನು ನೋಡ್ಬೇಕಾದ್ರೆ ನಮಗೆ ಪ್ರಕೃತಿ ಬೇಕೇ ಬೇಕು. ಪ್ರಕೃತಿಯಿಂದಲೇ ಭಗವಂತನನ್ನು ಅರ್ಥ ಮಾಡ್ಲಿಕ್ಕೆ ಸಾಧ್ಯ, ಆ ಶಕ್ತಿಯನ್ನು ಅರ್ಥ ಮಾಡ್ಲಿಕ್ಕೆ ಸಾಧ್ಯ. ಇದರಲ್ಲಿ ಹೇಗೆ ಸೃಷ್ಟಿಯಾಯಿತು, ಒಂದು ಮಣ್ಣಿಗೆ ಬೀಜ ಹಾಕಿದ್ರೆ ಹೇಗೆ ಸಾವಿರ ವಿಚಾರಗಳು ಬರ್ತದೆ, ಸಾವಿರ ಹಣ್ಣುಗಳು ಬರ್ತದೆ, ಈ ಮಣ್ಣಿನಲ್ಲಿ ಏನೆಲ್ಲ ಉಂಟು, ಹ ಎಷ್ಟು ಸತ್ಯ ವಿಚಾರಗಳು ಉಂಟು ಈ ಮಣ್ಣಿನಲ್ಲಿ, ಹ್ಮ್ ಇದರಲ್ಲಿ ಹೇಗೆ ಆಯಿತು, ಇದೆಲ್ಲ ಯಾರು ಮಾಡಿದ್ರು, ಹ ಈ ಬಣ್ಣ ಕೊಟ್ಟವನು ಯಾರು, ಈ ಹಣ್ಣನ್ನು ಊಟ ಮಾಡು ಅಂತ ಹೇಳಿದವನು ಯಾರು, ಈ ಹಣ್ಣು ಸೃಷ್ಟಿಯಾದ್ದು ಯಾಕೆ ಬೇಕಾಗಿ, ಒಂದೊಂದು ಜೀವರಾಶಿಗಳಿಗೆ ಕೂಡ ಅದಕ್ಕದಕ್ಕಾದ ಬೇಕಾದ ಆಹಾರವನ್ನು ಅದಕ್ಕದಕ್ಕೆ ಬೇಕಾದ ಸ್ಥಿತಿಗತಿಗಳನ್ನು ಕೊಟ್ಟಿದ್ದಾನೆ ಅಂದರೆ ಇದೆಲ್ಲ ಹೇಗೆ ಸಾಧ್ಯ?
ಹೌದು.
ಹಾ, ಇದೆಲ್ಲ ಒಂದೊಂದು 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 ನಾವು ನಮ್ಮ ಜೀವನದಲ್ಲಿ ಅಧ್ಯಯನ ಮಾಡ್ತಾ ಹೋಗುವಾಗ ಈ ಮಾನವ ಜನ್ಮ ಅಂದ್ರೆ ಏನು, ಮನುಷ್ಯ ಅಂದ್ರೆ ಏನು, ಗುರು ಅಂದ್ರೆ ಏನು, ಗುರುವಿನ ಮಹತ್ವ ಅಂದ್ರೆ ಏನು, ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಗೊತ್ತಾಯ್ತಾ?
ಸರಿ ಗುರುದೇವ.
Thiruchitrambalam.
Thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಗುರುವೇ ಶರಣ.
ಗುರುವೇ Thiruchitrambalam.
ಗುರುವೇ ಶರಣು.